ನಿಮ್ಮ ಸಿನಿಮಾ ಜರ್ನಿ ಈಗ ನಿಂಬಿಯ ಬನಾದ ಬ್ಯಾಗ ಅನ್ನೋದು ನಿಮ್ದೊಂದು ಒಂದು ಥೀಮ್ ಆಗಿದ್ರು, ನಿಮ್ಮ ಥಾಟ್ ಆಗಿದ್ರು, ನಿಮ್ಮ ಡ್ರೀಮ್ ಆಗಿದ್ರು ಕೂಡ ನಿಮ್ಮ ಜರ್ನಿ ಹೆಂಗಿತ್ತು ಅಂದ್ರೆ ಡೈರೆಕ್ಷನ್ ಯಾಕೆ ನಿಮ್ಗೆ ಡೈರೆಕ್ಷನ್ ಮಾಡ್ಬೇಕಂತ ಅನ್ನಿಸ್ತು? ನೀವು ಓದ್ಕೊ ಬಂದಿದ್ದೇನು? ಮೂಲತಃ ಗುಬ್ಬಿ ಅನ್ಕೋತೀನಿ, ಅಲ್ಲಿ ಬಿಡಿ, ಅಲ್ಲಿ ರಂಗಭೂಮಿ ತಾಂಡವ ಆಡ್ತಾ ಇದೆ.
ಇಲ್ಲ ಮೇಡಮ್, ಗುಬ್ಬಿ. ಹೌದೌದು ಹೌದೌದು ಮೇಡಮ್, ಗುಬ್ಬಿ ವೀರಣ್ಣ ಇದೆಲ್ಲ ಅದೇನೋ ಒಂದು ಕಲೆ ವ್ಯಾಮೋಹ ನನಗೆ ಚಿಕ್ಕ ವಯಸ್ಸಿಂದನೂ ಬಂತು ಮೇಡಮ್.
ಸೊ ಹಾ
ಆಮೇಲೆ ನಾನು ಕೆಲವೊಂದು ಅವಾಗೆಲ್ಲ ನಾನು ಈ ಪಣಿಯಮ್ಮ ಈ ಥರ ಆದರೆ ನಾವು TVಲಿ DD 1ನಲ್ಲೆಲ್ಲ ಪಣಿಯಮ್ಮ ಈ ಥರ ಕಲಾತ್ಮಕ ಚಿತ್ರಗಳು ನೋಡ್ತಾ ಇದ್ದೆವು ನಾವು.
ಹೌದು. ಹ್ಮ್ ಹ್ಮ್
ನಮ್ಗೆ ಆಮೇಲೆ ದೊಡ್ಡ ಮನೆ ಅಂತ ಒಂದು ಸೀರಿಯಲ್ ಬರ್ತಿತ್ತು. ಆಮೇಲೆ ಮನೆಗಳಲ್ಲಿ ಮದುಮಗಳು ಈ ಥರ ಸೀರಿಯಲ್ಗಳೆಲ್ಲ ನೋಡಿದಾಗ ನನಗೆ ಆ ಥರ ಇಷ್ಟ ಆಯಿತು.
ಹ್ಮ್ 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 ಹ್ಮ್
ನನಗೆ ಅದೇ ಥರ ಸಿನಿಮಾಗಳನ್ನೇ ಮಾಡಬೇಕು ಅಂತ ನನಗೆ ಇಷ್ಟ. ನಾನು ಆ್ಯಕ್ಚುಲಿ ಈ ಸಿನಿಮಾದಲ್ಲಿ ಅದೇ ಥರದೇ ಇದೆ, ಸೇಮ್ ಒಂಥರ, ಅಂದ್ರೆ ಆ ಮಲೆನಾಡು ಆ ಇದರಲ್ಲಿದೆ.
ಓಕೆ ಓಕೆ. ಅಂದ್ರೆ ನೀವು
ನಾನು ಆವಾಗ ಡೈರೆಕ್ಟರ್ ಆಗಬೇಕು ಅಂತ ನನಗೂ ಒಂದು ಆಸೆ ಬಂತು
ಅಂದ್ರೆ ಡೈರೆಕ್ಷನ್ ಅಥವಾ ಈ ಸಿನಿಮಾ ಫೀಲ್ಡ್ ಬಂದು ಎಷ್ಟು ವರ್ಷ ಆಯ್ತು?
ಮೇಡಮ್. ನಾನು ಆ್ಯಕ್ಚುಲಿ 15ರಲ್ಲಿ ನಾನು ಫಸ್ಟು ಇಂಡಿಪೆಂಡೆಂಟಾಗಿ ಸಿನಿಮಾ ಮಾಡಿ ನಾನು 2006ಇಂದ ವರ್ಕ್ ಮಾಡ್ತಾಯಿದ್ದೆ.
ಹ್ಮ್ Okay okay. ಹ್ಮ್ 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 ಹ್ಮ್
6, 5ಇಂದಲೇ ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡಿ ಆಮೇಲೆ ನಾನು ಒಂದು my name is Kalam ಅಂತ ಅಂದ್ಬಿಟ್ಟು ಮಕ್ಕಳದು ಸಿನಿಮಾ ಒಂದು ಇದನ್ನು ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಅದು ತುಂಬ ಅವಾರ್ಡ್ಗಳೆಲ್ಲ ಬಂತು.
ಹ್ಮ್
ಅದಾದ ನಂತರ ಇದು 5ನೇ ಸಿನಿಮಾ ಇದು ನಾನು ಇದು ಮಾಡ್ತಾ ಇರೋದು ಇದು.
ಹ್ಮ್ ಹ್ಮ್ ಅಲ್ಲ, ಈಗ ಅನ್ಸಿದ್ಯಾ ಈಗ ಅಫ್ಕೋರ್ಸ್ ಒಂದೊಂದು ಪ್ರತಿ ಡಾಕ್ಟರ್ ರಾಜ್ಕುಮಾರ್ ಅವ್ರು ಹೇಳೋ ಹಂಗೇನೆ ಒಂದೊಂದು ಸಿನಿಮಾನು ಒಂದೊಂದು ಹೊಸ ಎಕ್ಸ್ಪೀರಿಯನ್ಸ್, ಅಂದ್ರೆ ಆ ಸಾತ್ವಿಕ ಭಯ ಅನ್ನೋದು ಪ್ರತಿಯೊಬ್ಬರಿಗೂ ಇದ್ದೇ ಇರತ್ತೆ.
ಹೌದೌದು
ಈ ಸಿನಿಮಾ ಡೈರೆಕ್ಷನ್ ಫ್ಲಕ್ಚುಯೇಷನ್ ಡೆಫಿನೆಟ್ಲಿ ಇದ್ದೇ ಇರತ್ತೆ.
ಹೌದು,
ಬೇಡವಾಗಿತ್ತಿದು ಅಂತ ಏನಾದ್ರು ಅನ್ಸಿದ್ಯಾ? ಇಲ್ಲ ನಾನು ಕರೆಕ್ಟ್ ರೂಟಲ್ಲಿ ಇದ್ದೀನಿ ಅಂತ ಅನ್ಸಿದ್ಯಾ?
100% ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಕರೆಕ್ಟ್ ರೂಟ್ ಅಂತ ನೀವು ಹೇಳೋದಕ್ಕೆ ಕರೆಕ್ಟ್ ರೂಟಲ್ಲೇ ಇದೆ ಮೇಡಮ್.
ಓಕೆ ಓಕೆ ಓಕೆ. ಹಂಗೆ ನಿಮ್ಮ ಅಜ್ಜ ಯಾವಾಗ್ಲೂ ಹೇಳ್ತಿರ್ತಾರೆ, ಅಂದ್ರೆ 50 ಸಿನಿಮಾ ಮಾಡಿದೀನಿ, 51ನೇದೇನು ದೊಡ್ಡ ಲೆಕ್ಕ, ಈ ಥರದ ಭಾವನೆ ಯಾವತ್ತೂ ಇರಲಿಲ್ಲ ಅವ್ರಿಗೆ.
ಇಲ್ಲ, ಖಂಡಿತ.
ಹೊಸ ಹೊಸದು ಹೊಸ ಪಾಠ, ನನಗದು ಆ ಸಿನಿಮಾ ಅನ್ನೋದೊಂದು ಗುರು ಅಂತ ಪರಿಗಣಿಸ್ತಾ ಇದ್ರು. ಪ್ರತಿಯೊಂದು ಅವ್ರ ಮಾತಲ್ಲೂ ಭಾಷಣದಲ್ಲಿ ಎಲ್ಲೇ ಹೇಳಬೇಕಾದ್ರೂ ಆ ಸಾತ್ವಿಕ ಭಯವನ್ನ ವ್ಯಕ್ತಪಡಿಸ್ತಾ ಇದ್ರು.
ಹೌದು ಹೌದು
ಸೊ ಆ ವಾತಾವರಣ ನಿಮಗೆ ಎಷ್ಟು ಪೂರಕ ಆಯ್ತು ಅಂದ್ರೆ, ಈಗ ನೋಡಿ ಡಾಕ್ಟರ್ ರಾಜ್ಕುಮಾರ್ ಇರ್ಬೋದು, ಪಾರ್ವತಮ್ಮ ರಾಜ್ಕುಮಾರ್ ಅಂತ ಹೇಳಿದ್ರೆ ಅವ್ರು ಬಲವಾಗಿ ನಿಂತಿದ್ದ ರೀತಿ ಇರ್ಬೋದು, ಶಿವರಾಜ್ಕುಮಾರ್ ಇರ್ಬೋದು, ರಾಘವೇಂದ್ರ ರಾಜ್ಕುಮಾರ್ ಇರ್ಬೋದು, ನಿಮ್ಮ ಓವರಾಲ್ ಕುಟುಂಬ ಅಂದಾಗ ನನ್ಗೆ ಖುಷಿಯಾಗೋದೇನು ಅಂದ್ರೆ ಇಷ್ಟು ದೊಡ್ಡ ಸ್ಟಾರ್ಡಮ್ ಇದೆ, ಇಡೀ ಕುಟುಂಬನೇ ಇದ್ರೂ ಕೂಡ ಇವತ್ತು ನೋಡಿ ಒಂದೊಂದು ಸ್ಟುಡಿಯೋಗೆ ಹೋಗಿ ನಿಮ್ಮ ಸಿನಿಮಾದ ಬಗ್ಗೆ, ಇದು ನನ್ನ ಸಿನಿಮಾ, ನನ್ನ ಎಫರ್ಟಿನ ಸಿನಿಮಾ ಅಂತ ಬಂದು ಮಾತಾಡಬೇಕು ಅಂದ್ರೆ ಅದ ಆ ದೊಡ್ಡ ಮನೆಯ ದೊಡ್ಡತನದ ಒಂದು ಭಾವನೆಗಳು,
ಹೌದು ಮೇಡಮ್. ಅದು ನಮ್ಮ ಮನೇಲಿ
ಅದನ್ನ ಬಳಸ್ಕೋಬೇಕಂತ ಅನ್ಸ್ಲಿಲ್ವಾ?
ಮೇಡಮ್ ಇಲ್ಲ, ನಾನು ಒಂದು ನಮ್ಮ ಮನೇಲಿ ಏನು ಅಂತ ಅಂದರೆ
ಹ್ಮ್
ಯಾವುದನ್ನು ನಮಗೆ ತಲೆಗೆ ಹತ್ತಕ್ಕೆ ಬಿಡಲಿಲ್ಲ. ನಿಜ, ಆ ಸ್ಟಾರ್ಡಮ್ಮು ಜನ ಹುಟ್ತಾನೆ ದಿನ ಒಂದು 40-50 ಜನ ಮನೆಯಲ್ಲಿ ಬರೋರು ಹೋಗೋರು ಇರೋರು ಎಲ್ಲ ನಾವು ನೋಡ್ಕೊಂಡೇ ಬೆಳೆದ್ವಿ.
ಹ್ಮ್ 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 ಹ್ಮ್
ಆಮೇಲೆ ನಮ್ಮ ತಾತಾಜಿ ಜೊತೆ ನಮ್ಮ ಅಕ್ಕ, ನಾನು, ನನ್ನ ಕಸಿನ್ಸು ಎಲ್ಲ ಹೋಗ್ತಿದ್ವಿ, ಫಂಕ್ಷನ್ಗಳಿಗೆ ಹೋಗ್ತಿದ್ವಿ, ಮ್ಯೂಸಿಕಲ್ ನೈಟ್ ಇದಕ್ಕೆಲ್ಲ.
ಹ್ಮ್
ಅಲ್ಲೆಲ್ಲ ನಮ್ಮ ತಾತನ ಹೆಸರು ಕೂಗೋದು, ನಮ್ಮ ಮಾವನ ಹೆಸರು ಕೂಗೋದು, ಬಂದು ಮುತ್ಕೊಳ್ಳೋ ಎಲ್ಲ ನೋಡಿದ್ವಿ.
ಹ್ಮ್
ಬಟ್ ಅವರು ಅದರಿಂದ ಆಚೆ ಹೇಗಿದ್ರು ನಮ್ಮ ತಾತ ಅಜ್ಜಿ.
ಹ್ಮ್. ಅದನ್ನು ನೋಡಿದ್ರಿ ನೀವು.
ಯಾವುದು ಜೀವನದಲ್ಲಿ ಏನು
ಸೂಪರ್. ಸೂಪರ್. ಹ್ಮ್ ಹ್ಮ್
ಬೇಡ ಅನ್ನೋದು. ಅದೇ ರೀತಿ ನಮ್ಮ ತಾಯಿ, ನಮ್ಮ ತಂದೆ.
ಹ್ಮ್ ಹ್ಮ್
ನಮ್ಮ ತಾಯಿ ಅಂತೂ ಅದು ಪರ್ಟಿಕ್ಯುಲರ್ ಆಗಿದ್ರು, ಯಾವುದು ಅವರಿಗೆ ಅಂಟಿಸ್ಬಾರ್ದು.
ಹ್ಮ್ ಹ್ಮ್
ಇದು ನಮ್ಮನೇಲಿ ಅಂತಲ್ಲ, ಎಲ್ಲ ಕಡೆನೂ ಹೀಗಿರತ್ತೆ.
ಹ್ಮ್
ನಮ್ಮಮ್ಮ ಇಲ್ಲ, ಸ್ಕೂಲ್ ಇರಬೇಕಂದ್ರೆ 3 ವರ್ಷಕ್ಕೆ ಒಂದು ಬ್ಯಾಗು.
ಹ್ಮ್.
ಈಗ ಒಂದು ವರ್ಷ ಸ್ಕೂಲ, ನೆಕ್ಸ್ಟ್ ಇಯರ್ ಮುಂದಿನ ವರ್ಷ ಕಾಲು ಉದ್ದ ಬೆಳೆದಿಲ್ಲ ಅಂದರೆ ಅದೇ ಶೂಸು, ಅದೇ ಯೂನಿಫಾರ್ಮು.
ಸೂಪರ್. ಹ್ಮ್
ಆ ರೀತಿ ಕೆಲವೊಂದು ನಮಗೆ ಯಾವುದು ಮಕ್ಕಳಾಗಿ ನಾವು ಇನ್ನೊಬ್ಬರು ನೋಡಿದ್ರೆ ಆಸೆ ಸಹಜವಾಗಿ ಬರ್ತಿತ್ತು.
ಹ್ಮ್
ಬಟ್ ನಮ್ಮಮ್ಮ ಅದನ್ನೆಲ್ಲ ಭಾಳ ಇದಾಗಿ ಕಂಟ್ರೋಲ್ ಮಾಡಿದರು.
ಹ್ಮ್ ಹ.
ನಮಗೆ ಇಲ್ಲ, ನಮ್ಮ ತಾತಂದು ಭಕ್ತಿಗೀತೆಗಳನ್ನೆಲ್ಲ ನಮ್ಮಕ್ಕ, ನಾನು, ನನ್ನ ತಂಗಿ 3 ಜನನು ಕೂರಿಸ್ಕೊಂಡು ಹಾಡೋರು.
ಹ್ಮ್ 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 ಹ್ಮ್.
ನಮಗೆ ವಿಪರೀತ ಸ್ಟೇಜ್ ಫಿಯರ್.
ಹೌದಾ?
ಹೌದು, ಆವಾಗ ಸ್ಕೂಲಲ್ಲಿದ್ದಾಗ
ಇದನ್ನ ಹೆಂಗ್ ಒಪ್ಕೊಳ್ಳೋದು?
ಹೌದು,
ಸರ್ ನಿಜವಾಗ್ಲು ನಮ್ಮಮ್ಮ ಇಲ್ಲ, ನೀನು ಚೆನ್ನಾಗಿ ಹಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ನೀನು ಪ್ರಯತ್ನ ಪಡಬೇಕು, ಪಾರ್ಟಿಸಿಪೇಟ್ ಮಾಡಬೇಕು.
ಪ್ರಯತ್ನ ಪಡು. ಹ್ಮ್ ಹ್ಮ್
ಹಾಗೆ ಅದರಿಂದ ನಮಗೆ ಸಂಗೀತದ್ದು ಒಂದು ಹುಚ್ಚು ಇನ್ನೂ ಜಾಸ್ತಿ ಆಗ್ತಾ
ನಮ್ಮ
ಹ್ಮ್ ಹ್ಮ್.
ಹೋಯ್ತು.
ಸಿನಿಮಾದಲ್ಲಿ ಒಂದು ಸಾಂಗ್ ಆಡಿದ್ದಾರೆ, ತುಂಬ ಚೆನ್ನಾಗಿ ಆಡಿದ್ದಾರೆ.
ಆಗ ನೋಡಿ, ಇಷ್ಟೋ ತನಕ ಮಾತಾಡಿದ್ಮೇಲೆ ಈಗ ಇದನ್ನ ಹೇಳ್ತಾರೆ.
ನೋಡಿ, ಮರ್ತು ಬಿಟ್ಟು ಅದನ್ನ.
ಸೂಪರ್.
ಇದು ಅಂದರೆ ಇದೇ ನಿಂಬಿಯ ಬರದ ಮ್ಯಾಗ ಹಾಡನ್ನೇ, ಅಂದರೆ ಜನಪದ ಗೀತೆನೇ ನಾವು ಸ್ವಲ್ಪ ರೀಮಿಕ್ಸ್ ಟೈಪಲ್ಲಿ ಮಾಡ್ಬಿಟ್ಟು ಹೊಸದಾಗಿ ಹೊಸ ಟ್ಯೂನ್ನಲ್ಲಿ ಸೇಮ್ ಸಾಹಿತ್ಯ ಎಲ್ಲ ಬಳಸಿಸ್ಕೊಂಡು ಆ ಟಚ್ ಇಟ್ಕೊಂಡೇ ಮಾಡಿದ್ದೀವಿ.
ಯಾವ ಸರ್? ಹಾ. ಹ್ಮ್.
ಆ ಸಾಂಗ್ನ ಇವ್ರ ಕೈಲಿ ಆಡ್ಸೋಣ ಅಂತ ಅಂದ್ಬಿಟ್ಟು ಆಡ್ದು.
ನೋಡಿ, ಅದಕ್ಕೆ ಹೇಳೋದು. ಈಗ ನೋಡಿ, ಆ ಹಾಡುಗಾರಿಕೆನೂ ಬರುತ್ತೆ ಅನ್ನೋದು ಸುಲಭನಾ? ಆ?
ಮೇಡಮ್, ನಾನು ಬರುತ್ತೆ ಅನ್ನೋದು ನಾನು ಹೇಳಲ್ಲ, ಪ್ರಯತ್ನ ಖಂಡಿತ ಮಾಡಿದ್ದೀವಿ.
ಆ? ಹ.
ಅದು ಅವರ ಪ್ರೀತಿ, ಅವ್ರ ಗೈಡೆನ್ಸು, ಅದು ಚೆನ್ನಾಗಿ ಬಂದಿದ್ರೆ ಅದು ಕ್ರೆಡಿಟ್ ಅವ್ರಿಗೆ ಹೋಗಬೇಕು.
ಹ. ಹ.
ಹಾಗೆ ನಾ ಹೇಳ್ದಂಗೆ ನನ್ನ ತಾಯಿಗೆ ಹೋಗ್ಬೇಕು ಮೇಡಮ್ ಅದು.
Super.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.